ಇದು ಟಿಪ್ಪು ಸುಲ್ತಾನರ ಕಾಲ ಹಾಗೂ ಆಂಗ್ಲ ಮೈಸೂರು ಯುದ್ಧದ ಸಮಯ. ಬ್ರಿಟಿಷ್ ಸೈನಿಕರು ಶ್ರೀರಂಗ ಟಿಪ್ಪು ಕೋಟೆಯನ್ನು ಸಂಪೂರ್ಣವಾಗಿ ಸುತ್ತುವರಿದಿದ್ದರು. ಅಂದು ಟಿಪ್ಪು ಸುಲ್ತಾನರ ಆಸ್ಥಾನದಲ್ಲಿ ಸೇನೆಯೊಂದರ ಪ್ರಾಮಾಣಿಕ ಸೈನಿಕನಾಗಿ ಸೇವೆ ಸಲ್ಲಿಸುತ್ತಿದ್ದ ಅಬ್ದುಲ್ ಎಂಬವರು ಇದ್ದರು. ಯುದ್ಧಕ್ಕೆ ಹೋಗುವ ಮೊದಲು ಸುಲ್ತಾನರು ತಮ್ಮ ದೊಡ್ಡ ಸಂಪತ್ತನ್ನು ಅಬ್ದುಲ್ನ ಭದ್ರತೆಗೆ ಒಪ್ಪಿಸುತ್ತಾರೆ. ಅಬ್ದುಲ್ ಸುಲ್ತಾನರ ಆದೇಶದಂತೆ ಆ ಧನವನ್ನೊಂದು ಗುಪ್ತ ಸ್ಥಳದಲ್ಲಿ ನೆಲದ ಕೆಳಗೆ ಹೂತು ಇಡಲು ಪ್ರಾರಂಭಿಸುತ್ತಾನೆ. ಅವರು ಯಶಸ್ವಿಯಾಗುತ್ತಾನೆ. ಆದರೆ ಟಿಪ್ಪು ಸುಲ್ತಾನ ಹಾಗೂ ಅಬ್ದುಲ್ ಇಬ್ಬರು ಯುದ್ಧದಲ್ಲಿ ತಮ್ಮ ಪ್ರಾಣ ಕಳೆದುಕೊಳ್ಳುತ್ತಾರೆ. ಅಷ್ಟರಲ್ಲೇ ಅಬ್ದುಲ್ ಎಚ್ಚರ ಹೊಂದುತ್ತಾನೆ. ಈ ಎಲ್ಲಾ ದೃಶ್ಯಗಳು ಒಂದು ಕನಸಾಗಿತ್ತು. ಸಮಯ ಎರಡು ಸಾವಿರ ಇಪ್ಪತ್ತು. ಇಡೀ ಇತಿಹಾಸದ ಸನ್ನಿವೇಶವೊಂದು ಅವನ ಕನಸಾಗಿತ್ತು. ಆದರೆ ಆ ಕನಸು ಪ್ರತಿದಿನವೂ ಮತ್ತೆ ಮತ್ತೆ ಬಂದು ಕಾಡುತ್ತಿತ್ತು. ಅದು ಕೇವಲ ಕನಸು ಅಲ್ಲವೆನಿಸಿಕೊಂಡ ಅಬ್ದುಲ್ ಸರ್ಕಾರವನ್ನು ಸಂಪರ್ಕಿಸಿ ತನ್ನ ಅನುಭವವನ್ನು ವಿವರಿಸುತ್ತಾನೆ. ಅವನು ಕನಸಿನಲ್ಲಿ ತಾನಲ್ಲಿದ್ದಿದ್ದ ಸ್ಥಳವನ್ನು ನಿಖರವಾಗಿ ನೆನಪಿಸಿಕೊಳ್ಳುತ್ತಾನೆ. ಹಲವಾರು ಮನವಿಗೆ ಆಜ್ಞಾಧಾರಕ ಆಗಿ ಸರ್ಕಾರ ಪರಿಶೀಲನೆಗೆ ಒಪ್ಪಿಕೊಳ್ಳುತ್ತದೆ. ಪೊಲೀಸರು ಹಾಗೂ ಸರ್ಕಾರಿ ಅಧಿಕಾರಿಗಳೊಂದಿಗೆ ಅಬ್ದುಲ್ ಆ ಸ್ಥಳಕ್ಕೆ ಹೋಗುತ್ತಾನೆ. ಈಗ ಅದು ಕೃಷಿ ಭೂಮಿಯಾಗಿರುತ್ತೆ. ಅವರು ಅಲ್ಲಿ ತೋಡುತ್ತಾರೇನೋ, ಆದರೆ ಯಾವುದೇ ಧನವೂ ಸಿಗುವುದಿಲ್ಲ. ತಕ್ಷಣವೇ ಊರಲ್ಲಿ ವದಂತಿಗಳು ಹರಡುತ್ತವೆ. ಅಬ್ದುಲ್ ತನ್ನ ಕಾಲ ಹರಿದು ಸರ್ಕಾರದ ಸಮಯ ವ್ಯರ್ಥ ಮಾಡಿದ್ದಾನೆಂದು ಜನರು ಬೋಲು ಹಾಕುತ್ತಾರೆ. ಅಬ್ದುಲ್ ಮೇಲೆ ಜನರು ನಕ್ಕು ಅವನು ಸುಳ್ಳು ಆಡಿದ್ದೆಂದು ಆರೋಪಿಸುತ್ತಾರೆ. ಆದರೆ ಅಬ್ದುಲ್ ತನ್ನ ಕನಸು ಮರೆತಿಲ್ಲ. ಒಂದು ರಾತ್ರಿ ಅವನು ಒಂಟಿಯಾಗಿ ತನ್ನ ಕೈಯಿಂದ ಬಿಡಿಸಿದ ನಕ್ಷೆಯೊಂದಿಗೆ ಮತ್ತೆ ಆ ಕ್ಷೇತ್ರಕ್ಕೆ ಹೋಗುತ್ತಾನೆ. ಅಲ್ಲಿ ಅವನು ಒಂದು ವಿಚಿತ್ರ ದೃಶ್ಯವನ್ನು ಕಾಣುತ್ತಾನೆ. ನೆಲದಲ್ಲಿ ಅರ್ಧಚಂದ್ರಾಕಾರದ ಪಾಷಾಣಗಳು ಇದ್ದವು, ಅವನು ಕನಸಿನಲ್ಲಿ ಕಂಡಿದ್ದಂತೆ. ಕೆಲ ಅಡಿ ದೂರದಲ್ಲಿ ಅವನು ಮತ್ತೊಮ್ಮೆ ತೋಡಲು ಪ್ರಾರಂಭಿಸುತ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಒಬ್ಬ ವೃದ್ಧ ವ್ಯಕ್ತಿ ಬರುತ್ತಾನೆ, ಸ್ಥಳೀಯ ಇತಿಹಾಸಕಾರ. ಅವರು ಶಾಂತವಾಗಿ ಎಲ್ಲವನ್ನೂ ನೋಡಿ ನಿಂತಿದ್ದವರು. ಅವರು ಅಬ್ದುಲ್ಗೆ ಒಂದು ಹಳೆಯ ಪತ್ರವನ್ನು ಕೊಡುತ್ತಾರೆ. ಇದು ಆರ್ಕೈವ್ಗಳಲ್ಲಿ ಸಿಕ್ಕದ್ದು. ಇಲ್ಲಿ ಏನೋ ಹಚ್ಚಲಾಗಿತ್ತು, ಆದರೆ ಅದು ಚಿನ್ನವಲ್ಲ. ಅಬ್ದುಲ್ ಆ ಪತ್ರವನ್ನು ಓದುತ್ತಾನೆ. ಅದರಲ್ಲಿ ಒಂದು ಗುಪ್ತ ಸಂದೇಶ ಹಾಗೂ ನಕ್ಷೆ ಇರುತ್ತದೆ. ಇತಿಹಾಸಕಾರರ ಸಹಾಯದಿಂದ ಅವರು ಆ ಭಾಷೆಯನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅವರು ಇನ್ನೂ ಆಳಕ್ಕೆ ತೋಡುತ್ತಾರೆ. ಕೊನೆಗೆ ಒಂದು ಮರದ ಪೆಟ್ಟಿಗೆ ಸಿಗುತ್ತದೆ. ಅದರಲ್ಲಿ ಹಳೆಯ ಒರೆಗಳು, ಉಪಕರಣಗಳು ಹಾಗೂ ಟಿಪ್ಪು ಸುಲ್ತಾನರ ರಾಜಚಿಹ್ನೆ ಇರುವ ಜರ್ನಲ್ ಇರುತ್ತದೆ. ಆ ಒರೆಗಳಲ್ಲಿ ಚಿನ್ನವೋ ನಾಣ್ಯವೋ ಇರಲಿಲ್ಲ, ಆದರೆ ಅದಕ್ಕಿಂತ ಅಮೂಲ್ಯವಾದುದು ಇತ್ತು. ಟಿಪ್ಪು ಸುಲ್ತಾನರ ಕಳೆದುಹೋದ ಯುದ್ಧ ಯೋಜನೆಗಳು, ಆವಿಷ್ಕಾರಗಳು ಹಾಗೂ ಅವರು ಆ ಕಾಲದಲ್ಲಿ ಮಾಡಿದ ವೈಜ್ಞಾನಿಕ ಚಿಂತನೆಗಳು. ಸರ್ಕಾರ ಈ ಎಲ್ಲವನ್ನೂ ಪರಿಶೀಲಿಸಿ ಅದು ನಿಜವಾದ ಧನ ಎಂದು ಘೋಷಿಸುತ್ತದೆ, ಹಣದ ರೂಪದಲ್ಲಲ್ಲ, ಆದರೆ ಭವಿಷ್ಯಕ್ಕಾಗಿ ಉಪಯುಕ್ತವಾದ ಜ್ಞಾನದ ರೂಪದಲ್ಲಿ. ಅಬ್ದುಲ್ ಇನ್ನು ಮುಂದೆ ಹುಚ್ಚೆಂಬ ಹೆಸರಿಲ್ಲ. ಅವನ ನಂಬಿಕೆ ಹಾಗೂ ಧೈರ್ಯಕ್ಕಾಗಿ ಸತ್ಕರಿಸಲಾಗುತ್ತದೆ.
ಈ ಕಥೆಯಿಂದ ತಿಳಿಯಬೇಕಾದ ನೈತಿಕ ಪಾಠ: ಧನ ಎಂದರೆ ಸದ್ದಿಲ್ಲದ ಚಿನ್ನವಲ್ಲ, ಕೆಲವೊಮ್ಮೆ ಅದು ಭವಿಷ್ಯವನ್ನು ರೂಪಿಸುವ ಜ್ಞಾನವಾಗಿರಬಹುದು. ಇದೀಗ ನಿಮ್ಮ ಅಭಿಪ್ರಾಯವೇನು? ಅಬ್ದುಲ್ ಕನಸು ಕಂಡವನೋ ಅಥವಾ ಅಲ್ಲಿ ಏನಾದರೂ ಹೆಚ್ಚು ಇತ್ತೋ? ಕಾಮೆಂಟ್ನಲ್ಲಿ ನಿಮ್ಮ ಯೋಚನೆಗಳನ್ನು ಹಂಚಿಕೊಳ್ಳಿ.